Mangaluru ಇನ ಕೋಟೆಕಾರು ಬ್ಯಾಂಕ್ನಲ್ಲಿ ದೋಚಿದ್ದ ಖದೀಮರು ಅರೆಸ್ಟ್ ಆಗಿದ್ದಾರೆ. ಮದುರೈ ಸಮೀಪ ಮೂವರು ದರೋಡೆಕೋರರನ್ನ ಬಂಧಿಸಿದ್ದಾರೆ ಪೊಲೀಸರು. ಮುರುಗನ್, ಪ್ರಕಾಶ್ ಅಲಿಯಾಸ್ ಜೈಸ್ನಾ ಹಾಗೂ ಮಣಿವಣ್ಣನ್ ಬಂಧಿಸಲಾಗಿದೆ. ತಮಿಳುನಾಡಿನ ತಿರುನಲ್ವೇಲಿ ಮೂಲದವರಾದ ಮೂರು ಆರೋಪಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಆರೋಪಿಗಳಿಂದ 2 ಚೀಲ ತಲ್ವಾರ್, 2 ಪಿಸ್ತೂಲ್ ಜಪ್ತಿ ಮಾಡಿಕೊಳ್ಳಲಾಗಿದೆ. Mangaluru ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜನವರಿ 17ರಂದು Mangaluru ಇನ ಕೋಟೆಕಾರು ಬ್ಯಾಂಕ್ನಲ್ಲಿ ನಡೆದಿದ್ದಂತಹ ದರೋಡೆ ಇದು. ಬಂದೂಕು ತೋರಿಸಿ 12 ಕೋಟಿ ಮೌಲ್ಯದ ಚಿನ್ನ ನಗದನ್ನ ದೋಚಿದ್ರು. ಇದೀಗ ದರೋಡೆಕೋರರನ್ನ ಬಂಧಿಸಿದ್ದಾರೆ Mangaluru ಪೊಲೀಸ್. ಗಮನಿಸ್ತಾ ಇದ್ದೀವಿ, Mangaluru ಇನ ಕೋಟೆಕಾರು ಬ್ಯಾಂಕ್ನಲ್ಲಿ ಖದೀಮರು ಹಣವನ್ನ ದೋಚ್ಕೊಂಡು ಹೋಗಿದ್ರು. ಹಣ, ಬಂಗಾರ ಎಲ್ಲವನ್ನು ದೋಚ್ಕೊಂಡು ಹೋಗಿದ್ರು. ಅಲ್ಲಿದ್ದಂತ ಸಿಬ್ಬಂದಿಗೆ ಬಂದೂಕನ್ನ ತೋರಿಸಿ ಕೊಲೆ ಮಾಡ್ತೀವಿ ನಿಮ್ಮನ್ನ, ಸೈಲೆಂಟ್ ಆಗಿರದೆ ಹೋದ್ರೆ, ಅಲ್ಲಿರುವಂತ ಲಾಕರ್ನಲ್ಲಿರುವಂತ ಹಣ ಕೊಡಿ, ಬಂಗಾರ ಕೊಡಿ, ಬೆಳ್ಳಿ ಕೊಡಿ ಅಂತ ಹೇಳಿ ಎಲ್ಲವನ್ನು 5 ನಿಮಿಷದಲ್ಲಿ ದೋಚ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ರು ಇವರು. ಈಗ ಮದುರೈ ಸಮೀಪ ಈ ಮೂವರು ದರೋಡೆಕೋರರನ್ನ ಪೊಲೀಸರು ಹೆಡೆಮೊರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಹೆಸರು ಮುರುಗನ್, ಪ್ರಕಾಶ್ ಅಲಿಯಾಸ್ ಜೈಷ್ಣ ಹಾಗೂ ಮಣಿವಣ್ಣನ್ ಅನ್ನೋದು ಗೊತ್ತಾಗ್ತಾ ಇದೆ. ಈ ಮೂವರು ಕಿರಾತಕರನ್ನ ಅರೆಸ್ಟ್ ಮಾಡಲಾಗಿದೆ. ಈಗ ದರೋಡೆಕೋರರನ್ನ ತಮಿಳುನಾಡಿನ ತಿರುನಲ್ವೇಲಿ ಮೂಲದವರು ಅನ್ನೋದು ಗೊತ್ತಾಗ್ತಾ ಇದೆ. ಮೂವರು ಆರೋಪಿಗಳು. ಏನೋ ಆರೋಪಿಗಳಿಂದ 2 ಚೀಲ ತಲ್ವಾರನ್ನ ವಶಪಡಿಸಿಕೊಂಡಿದ್ದಾರೆ, 2 ಪಿಸ್ತೂಲನ್ನ ಜಪ್ತಿ ಮಾಡ್ಕೊಂಡಿದ್ದಾರೆ. ನೋಡಿ, 2 ಚೀಲ ತಲ್ವಾರ್ಗಳನ್ನ ತಮ್ಮ ಹತ್ರ ಇಟ್ಕೊಂಡು ಓಡಾಡ್ತಾ ಇದ್ರು ಅಂತ ಅಂದ್ರೆ ಇವ್ರು ಎಂತ ದರೋಡೆಕೋರರು ಅನ್ನೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. Mangaluru ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಮಾಹಿತಿಯನ್ನ ಕೊಟ್ಟಿರೋದು. ಜನವರಿ 17ರಂದು Mangaluru ಇನ ಕೋಟೆಕಾರು ಬ್ಯಾಂಕ್ನಲ್ಲಿ ದರೋಡೆ ನಡೆದಿತ್ತು. ಎಷ್ಟು ಪ್ಲಾನ್ ಮಾಡಿ ಆ ದರೋಡೆ ಮಾಡಿದ್ರು ಅನ್ನೋದನ್ನು ಕೂಡ ಗಮನಿಸಿದ್ದೀವಿ. ಬಂದೂಕು ತೋರಿಸಿ 12 ಕೋಟಿ ಮೌಲ್ಯದ ಚಿನ್ನ ನಗದು ದೋಚ್ಕೊಂಡು ಹೋಗಿದ್ರು ಇವರು, ಹಣ ದೋಚ್ಕೊಂಡು ಹೋಗಿದ್ರು. ಇದೀಗ ದರೋಡೆಕೋರರನ್ನ Mangaluru ಪೊಲೀಸ್ನವರು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.